ಅದ್ದೂರಿಯಾಗಿ ನಡೆದ ನಾಡಪ್ರಭು ಕೆಂಪೇಗೌಡ ಜಯಂತಿ ಕಾರ್ಯಕ್ರಮ. ಆಲೂರು ತಾಲೂಕಿನ ಆಲೂರು ಪಟ್ಟಣದ ಕೊನೆಪೇಟೆಯಿಂದ ಒಕ್ಕಲಿಗರ ಸಮುದಾಯದ ಭವನದವರೆಗೂ ನಾಡಪ್ರಭು ಕೆಂಪೇಗೌಡರವರ ಭಾವಚಿತ್ರವನ್ನು ಕಲಾ ತಂಡದೊಂದಿಗೆ ಅದ್ದೂರಿಯಾಗಿ ಮೆರವಣಿಗೆ ಮಾಡಲಾಯಿತು. ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಹಾಗೂ ತಾಲೂಕು ಒಕ್ಕಲಿಗರ ಸಮುದಾಯದವರ ಸಹಯೋಗದಲ್ಲಿ ಇಂದು ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನು ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಬೆಂಗಳೂರು ನಿರ್ಮಾತೃ ನಾಡಪ್ರಭು ಕೆಂಪೇಗೌಡರ ಇತಿಹಾಸ ಬಗ್ಗೆ ಸಂಸದರಾದ ಶ್ರೀಯುತ ಶ್ರೇಯಸ್ ಪಾಟೀಲ್, ಶಾಸಕ ಸಿಮೆಂಟ್ ಮಂಜುನಾಥ್, ಎಚ್ ಕೆ ಕುಮಾರಸ್ವಾಮಿ ಇವರುಗಳು ಈ ಸ್ವತ್ತು ವಿವರವಾಗಿ ಸಾಧನೆ ಬಗ್ಗೆ ವರ್ಣಿಸಿದರು. ಇದೇ ಸಂದರ್ಭದಲ್ಲಿ ಆಲೂರು ಕಟ್ಟಾಯ ಸಕಲೇಶಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು ಸಿಮೆಂಟ್ ಮಂಜುನಾಥ್, ಹಾಸನ ಲೋಕಸಭಾ ಸದಸ್ಯರು ಶ್ರೀಯುತ ಶ್ರೇಯಸ್ ಪಾಟೀಲ್, ಮಾಜಿ ಶಾಸಕರಾದ ಎಚ್ ಕೆ ಕುಮಾರಸ್ವಾಮಿ, ತಹಶೀಲ್ದಾರ್ ಮೋಹನ್ ಕುಮಾರ್, ಜೆಡಿಎಸ್ ತಾಲೂಕು ಅಧ್ಯಕ್ಷ ಕಣದಲ್ಲಿ ಮಂಜೇಗೌಡ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಸುಬ್ರಹ್ಮಣ್ಯ, ಡಿಸಿಪಿಒ ಮಲ್ಲೇಶ್, ಬಿಜೆಪಿ ಮುಖಂಡರು ಅಜಿತ್ ಚಿಕ್ಕಕಣಗಲ್, ಬಸವರಾಜು, ಎಲ್ಲ ಜನಪ್ರತಿನಿಧಿಗಳು ಹಾಗೂ ತಾಲೂಕು ಆಡಳಿತ, ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ಶಾಂತ ನಿಲುವಾಗಿಲು.
ಒಂದು ವ್ಯಕ್ತಿ ಅಂತಲೂ ಕೂಡ ಎಲ್ಲರೂ ಕೂಡ ಮಂಗಳ ಅನ್ನೋದು ಎಲ್ಲರಿಗೂ ಗಮನ ಇದೆ. ಎಲ್ಲರೂ ಕೂಡ ನೆನಪಿದ್ದಾರೆ. ಅದೇ ರೀತಿ ಇವತ್ತು ಈ ನಾಡಿನ ಮಣ್ಣಿನ ಮಗ, ಈ ದೇಶದ ಪ್ರಧಾನಮಂತ್ರಿ, ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಮಾಜಕ್ಕೆ ಸೇವೆ ಸಲ್ಲಿಸಿದಂಥ ದೇವೇಗೌಡರು ಕೂಡ ನಾವು ನೆನಪು ಮಾಡಬೇಕಾಗುತ್ತೆ ಈ ಸಂದರ್ಭದಲ್ಲಿ. ಅದೇ ರೀತಿ ರಾಜೇಂದ್ರ ಅವರು ಕೂಡ ಸಹಕಾರ ಸಚಿವರಿದ್ದಾರೆ. ಹೀಗೆ ಅನೇಕರು ಸಮಾಜಕ್ಕೆ ಸೇವೆ ಮಾಡಿದಂಥ ನಾವು ನೆನಪು ಮಾಡಲೇಬೇಕು. ಕಾರಣ, ಅವರು ಸ್ವಾರ್ಥವಾಗಿಲ್ಲದೆ ಸಮಾಜವನ್ನು ಕಟ್ಟುವುದಕ್ಕಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ಮಹಾನಾಯಕರುಗಳು ಕೂಡ ನಾವು ನೆನಪು ಮಾಡಬೇಕಾಗುತ್ತೆ ಈ ಸಂದರ್ಭದಲ್ಲಿ ಅಂತ ಹೇಳಿ ಹೇಳ್ತಾ, ಕಾರಣ ಮುಂದೆ ಮುಂದೆ ಮಾತಾಡೋಕೆ ಹೋಗಲ್ಲ. ನಮ್ಮ ಇವತ್ತು ಒಕ್ಕಲಿಗರ.
ರೀತಿ ಹಬ್ಬದ ವಾತಾವರಣ ನಿರ್ಮಾಣ ಆಗುತ್ತೆ ಇವತ್ತು. ತುಂಬಾ ಸಂತೋಷ ಆಯಿತು. ಹೆಚ್ಚಿನ ರೀತಿಯಲ್ಲಿ ನನ್ನ ಆತ್ಮೀಯ ಯುವಕ ಮಿತ್ರರು ಹೆಚ್ಚಿನ ರೀತಿಯಲ್ಲಿ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮದ ಮೆರುಗನ್ನು ಹೆಚ್ಚು ಮಾಡಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಇದಕ್ಕೆಲ್ಲ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ, ನನ್ನ ಅಂದಾಜು ನನಗೆ ಪ್ರಕೃತಿ ಅಂತ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಯಾಕೆಂದ್ರೆ ಒಂದು ಮಳೆ ಬಿಟ್ಟಿರೋದು ಕಾರಣ, ಎರಡನೇದಾಗಿ ರೈತಾಪಿ ವರ್ಗದಲ್ಲಿ ಸಂತೋಷದಲ್ಲಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಉತ್ತಮ ರೀತಿಯ ಮಳೆ ಆಗಿದೆ. ಮಳೆ ಆಗಿರೋದ್ರಿಂದ ನನ್ನ ಆತ್ಮೀಯ ರೈತ ಬಾಂಧವರೆಲ್ಲ ಕೂಡ ಒಂದ್ ರೀತಿ ಮುಖದಲ್ಲಿ ಮಂದಹಾಸ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಯಾಕೆಂದ್ರೆ ಇವತ್ತು ಏನು ಈ ಸಮಾಜದ ಮುಖಂಡರೆಲ್ಲ ಮುಖ್ಯ ಕಸುಬು ಒಕ್ಕಲ್ತನ ಇದೆ. ಇವತ್ತೆಲ್ಲರೂ ಕೂಡ ಇಡೀ ರಾಜ್ಯಕ್ಕೆ ಅನ್ನವನ್ನ ಕೊಡ್ತಾರೆ ಅಂತ ಹೇಳಿದ್ರೆ, ಮುಖ್ಯವಾಗಿ ಜಮೀನಿನಲ್ಲಿ ಉತ್ತಮವಾದ ಮಳೆ ಆದಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ತುಂಬಾ ಸಂತೋಷವಾಗಿದ್ದಾರೆ. ಇವತ್ತು ಐನೂರ ಹದಿನಾರು ವರ್ಷ ಜಯಂತಿಯಲ್ಲಿ ಕೆಂಪೇಗೌಡರು ನಾವು ನೆನಪು ಮಾಡ್ಕೊಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಈಗ ತಾನೇ ವೇದಿಕೆಗೆ ಒಕ್ಕಲಿಗ ಸಂಘದ ಪ್ರಪಂಚ ತಿರುಗಿ ನೋಡೋ ನಿಟ್ಟಿನಲ್ಲಿ ಇವತ್ತು ಬೆಂಗಳೂರನ್ನ ಕಟ್ಟಿದ್ದಾರೆ. ಅದಕ್ಕೆ ಮುಖ್ಯ ಕಾರಣಕರ್ತರು ಕೆಂಪೇಗೌಡರು ಅಂತ ಹೇಳಿ ನಾನು ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮಗೆ ಗೊತ್ತಿದೆ, ಈ ರಾಜ್ಯದ ಒಂದೂವರೆ ಕೋಟಿಗೂ ಹೆಚ್ಚು ಜನಸಂಖ್ಯೆ ಇವತ್ತು ಬೆಂಗಳೂರು ನಗರದಲ್ಲಿ ವಾಸವನ್ನು ಮಾಡ್ತಾ ಇದೆ. ಇವತ್ತು ಟೌನ್ ಪ್ಲಾನಿಂಗ್ ಇರ್ಬೋದು, ಮುನ್ಸಿಪಾಲಿಟಿ ಇರ್ಬೋದು, ಬೇರೆ ಬೇರೆ ಇಲಾಖೆಗಳಲ್ಲಿ ಇರ್ಬೋದು, ಆದ್ರೆ ಅವತ್ತಿಗೆ ಯಾವುದೇ ಇಲಾಖೆಗಳು ಇರ್ತದೆ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಬೆಂಗಳೂರು ನಗರ ನಗರವನ್ನ ಯಾವ ರೀತಿ ನಿರ್ಮಾಣವನ್ನು ಮಾಡಬೇಕು, ನಾನು ಮಾಡ್ತಕ್ಕಂಥ ಬೆಂಗಳೂರು ಐನೂರು.
ಸಂಘಟಿತರಾಗಿ ಈ ಒಂದು ಆ, ಕೆಂಪೇಗೌಡ ಜಯಂತಿಯನ್ನು ಮಾಡ್ತೀವಿ. ಮೊದಲನೇದಾಗಿ ಅದಕ್ಕೆ ಕೈ ಮುಗಿದು ನಾನು ಅಭಿನಂದನೆಗಳನ್ನ ನಾನು ಸಲ್ಲಿಸ್ತೀನಿ. ಯಾಕಂತಂದ್ರೆ ಸಮಾಜ ಇಡೀ ಒಗ್ಗಟ್ಟಿನ ಬಲ ತೋರಿಸುತ್ತೆ. ಹಾಸನದಲ್ಲೂ ಜನ ಇದ್ರು, ಆದ್ರೆ ಅದು ಜಿಲ್ಲಾ ಮಟ್ಟದ ಕಾರ್ಯಕ್ರಮ, ಇದೊಂದು ತಾಲೂಕು ಮಟ್ಟದ ಕಾರ್ಯಕ್ರಮ. ತಾಲೂಕು ಮಟ್ಟದ ಕಾರ್ಯಕ್ರಮಕ್ಕೆ ಇಷ್ಟು ಬಹುಸಂಖ್ಯಾತರು ಸೇರಿದ್ದು ನಮಗೆಲ್ಲ ಹೆಮ್ಮೆ. ಇಲ್ಲಿ ಬಂದ ಎಲ್ಲ ಸಮಾಜವನ್ನು ಸೇರಿಸಿ ಜಾತ್ಯತೀತವಾಗಿ ಒಂದು ಆ, ಅವರಿಗೆ ಗೌರವ ಸೂಚಿಸುವಂತ ಕೆಲಸವನ್ನ, ನಾಡಪ್ರಭು ಕೆಂಪೇಗೌಡರ ಗೌರವ ಸೂಚಿಸುವಂತ ಕೆಲಸವನ್ನ ಇವತ್ತು ನಾವೆಲ್ಲ ಮಾಡ್ತಾ ಇದ್ದೀವಿ. ನಮಗೆ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳಿಗೆ ಮೊದಲನೇದಾಗಿ ಹೃದಯಪೂರ್ವ ದೀನದಲಿತರು, ಹಿಂದುಳಿದವರು ಎಲ್ಲ ನಾವು ನೀವು ಎಲ್ಲ ಸೇರಿ ಇವತ್ತು ಆಶ್ರಯ ಪಡ್ತಾ ಇದ್ದೀವಿ.
ಮಾಡ್ತಾ ಇದ್ದೀವಿ. ಮುಂದಿನ ವರ್ಷದಲ್ಲಿ ಈ ಒಂದು ಒಕ್ಕಲಿಗ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಒಕ್ಕಲಿಗ ಸಂಘದ ಯುವಕರು ಒಂದು ಕೆಂಪೇಗೌಡರ ಪುತ್ಥಳಿ ಮಾಡಬೇಕು ಅಂತ ಹೇಳಿ ತಾವೆಲ್ಲ ತೀರ್ಮಾನ ಏನು ಮಾಡಿದ್ರೆ ಅದಕ್ಕೆ ನಾವು ಕೂಡ ಬದ್ಧರಾಗಿ ನಾವು ಬರ್ತೀವಿ. ಇವತ್ತು ನಮ್ಮ ಸರ್ಕಾರದಲ್ಲಿ ನಮ್ಮ ಮಾನ್ಯ ಸಂಸದರು ವೇದಿಕೆ ಮೇಲಿದ್ದಾರೆ. ಈ ಒಂದು ಆಲೂರು ತಾಲೂಕಿನಲ್ಲಿ ಆಗಬೇಕಾದಂಥ ಕೆಲಸ ಕಾರ್ಯಗಳು ಏನೇನು ಪೆಂಡಿಂಗ್ ಇದೆ ಅವೆಲ್ಲ ಕೂಡ ಹಂತ ಹಂತವಾಗಿ ಮಾಡೋಣ. ಮತ್ತೆ ನಾಡಪ್ರಭು ಕೆಂಪೇಗೌಡರ ವಿಚಾರದಲ್ಲಿ ನಾವು ಯಾರು ಕೂಡ ರಾಜಕೀಯ ಮಾಡೋದಕ್ಕೆ ಹೋಗೋದಿಲ್ಲ. ನಾವೆಲ್ಲರೂ ಒಗ್ಗಟ್ಟಾಗಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ.